ನಮ್ಮ ಗ್ರಾಮದವರಾಗಿರ್ತಕ್ಕಂಥ ಪುಂಡಲಿಕ್ ಗಾಯಕ್ವಾಡ್ ಅವರು ನಮ್ಮ ಮಠದ ಮುಂದ್ಗಡೆ ಇರ್ತಕ್ಕಂಥ ಅವರು ಒಬ್ಬರ ಮಾಜಿ ಸೈನಿಕರು. ಅವರು ಮೊನ್ನೆ ತಾನೇ ಮೂರು ತಿಂಗಳಾತವರು ಅವರು ನಿವೃತ್ತಿ ಹೊಂದಿ ಊರಿಗೆ ಬಂದಿರತಕ್ಕಂಥ ಪ್ರಸಂಗದೊಳಗೆ ಆ ಊರಾಗ ಅವರು ಕೂಡ ಒಂದು ಹತ್ತು ದಿವಸ ಬಂದ ಕೇಳಿದ್ರು, ಅಜ್ಜಾರ ಮತ್ತೆ ಹಿಂಗೆ ನಮ್ಮ ನಿವೃತ್ತಿ ಕಾರ್ಯಕ್ರಮದ ಹೆಂಗ್ ಮಾಡೋದು? ಅವಾಗ ನಮ್ಮ ಮಠದ ಒಂದು ಕಾರ್ಯಕ್ರಮ ಇತ್ತು. ಅವಾಗ ಅವ್ರಿಗೆ ಹೇಳಿದೆ, ಮತ್ತೆ ನಮ್ಮ ಮಠದ ಕಾರ್ಯಕ್ರಮ ಮುಂದೆ ಹಾಕುತ್ತಮ್ಮ, ಮತ್ತೆ ನೀವೊಬ್ಬ ದೇಶದ ಯೋಧನಾಗಿ ನಮ್ಮ ಊರಿಗೆ ಬರಾಕತ್ತೀವಿ, ಮೊದಲು ನಿನ್ನ ಕಾರ್ಯಕ್ರಮ ಆಗ್ಲಿ, ಆಮೇಲೆ ನಮ್ಮ ಮಠದ ಕಾರ್ಯಕ್ರಮ ಮಾಡೋಣ ಅಂತ ತಿಳ್ಕೊಂಡು ಎಲ್ಲಾ ಗ್ರಾಮಸ್ಥರು ಕೂಡ್ಕೊಂಡು ಹಿರಿಯರಿಗೆ ಒಂದು ಮಾತು ಹೇಳಿದಾಗ ಬಹಳ ಅತ್ಯಂತ ವಿಜೃಂಭಣೆಯಿಂದ ಅವ್ರ ಕಾರ್ಯಕ್ರಮ ಕೂಡ ಮಾಡಿದ್ವಿ. ನನಗ ಯೋಗ ಯೋಗ ನೋಡ್ರಿ ಹೆಂಗಿರ್ತದ, ನಮ್ಮ ಸಿದ್ದರಾಮಯ್ಯ ಸ್ವಾಮಿಗಳು ನೀನು ಫೋನ್ ಹಚ್ಚಿದ್ರು ಅವರು, ಅಜ್ಜಾರ ಹಿಂಗ್ರಿ ಚಿಂಚಕಣಿ ಗ್ರಾಮಕ್ಕ ಒಂದು ಕಾರ್ಯಕ್ರಮದ ಒಂದು ಬರ್ಬೇಕ್ರಿ, ಇಲ್ಲಪ್ಪ ಮತ್ತೊಂದು ಬೇರೆ ಕಾರ್ಯಕ್ರಮ ಇತ್ತು, ಹೆಂಗ್ ಮಾಡ್ಲಿ ಅಂತ. ಅವಾಗ ನನ್ನ ಮನಸ್ಸಿಗೆ ಅನಿಸ್ತು, ಬೇರೆ ಕಾರ್ಯಕ್ರಮಗಳು ಮತ್ತೆ ಸಿಗಬಹುದು, ಆದ್ರೆ ಒಬ್ಬ ದೇಶವನ್ನ ಕಾಯ್ದಿರ್ತಕ್ಕಂಥ ಯೋಧನನ್ನು ಸನ್ಮಾನಿಸುವಂತ ಕಾರ್ಯಕ್ರಮ ಮತ್ತೆ ಸಿಗುವುದು ತಮ್ಮ, ಬರ್ತೀನಿ ನಾಳೆ ಬಂದ ಕಾರ್ಯಕ್ರಮ ಪಾಲ್ಗೊಳ್ತೀನಿ ಅಂತ ತಿಳ್ಕೊಂಡು ನಾ ಸುಮ್ಮನೆ ಹಂಗೆ ಒಪ್ಕೊಂಡು ಬಂದಿದ್ದು. ಇಲ್ಲಿ ಬಂದು ನೋಡಿ ನಾವು ಪುಂಡ್ಲಿಕ್ ನೀ ಯಾಕೆ ಇಲ್ಲ ಅಂತ ನಾ ಕೇಳಿದೆ. ಅವಾಗ ನಾವು ಪುಂಡ್ಲಿಕ್ ಕೇಳಿದ, ಅಜ್ಜಾರ ಜಮ್ಮು ಕಾಶ್ಮೀರದೊಳಗೆ ಕೊರಿಯುವಂತ ಮೈನಸ್ ಡಿಗ್ರಿ ಸೆಲ್ಸಿಯಸ್ ಇರುವಂತ ಅಂತ ಪ್ರದೇಶದೊಳಗೆ ನಾವು ಇಬ್ಬರು ಕೂಡ ಸೇವೆ ಮಾಡಿರ್ತಾರೆ ದೇಶದ ಸೇವೆಯನ್ನ. ಅದಕ್ಕೋಸ್ಕರವಾಗಿ ನಾನು ಇಬ್ಬರು ಬಾಲ್ಯದಿಂದ ಕೂಡ ಅಲ್ಲೇ ಇದ್ದಿರ್ತಕ್ಕಂಥ ಪ್ರಸಂಗಕ್ಕೋಸ್ಕರವಾಗಿ ಇವತ್ತಿನ ದಿವಸ ಬಂದಿದ್ದೀನಿ ಅನ್ನುವಂಥ ಮಾತನ್ನ ನಮ್ಮ ಆರ್ಮಿ ಯೋಧರಾಗಿರ್ತಕ್ಕಂಥ ಪುಂಡ್ಲಿಕ್ ಗಾಯಕ್ವಾಡ್ ಅವರು ಹೇಳಿದ್ರು. ನಾವೆಲ್ಲರೂ ಸಹಿತ ಭಾರತ ದೇಶದೊಳಗೆ ಜನ್ಮ ತಾಳ್ಬೇಕಾಗಿತ್ತು ಅಂದ್ರೆ ಎಷ್ಟೋ ಜನ್ಮದ ಸುಕೃತದ ಪುಣ್ಯ. ಆರಂಭದೊಳಗೆ ತಾವೆಲ್ಲ ಒಂದು ರಾಷ್ಟ್ರಗೀತೆಯನ್ನು ಹಾಡಿದ್ವಿ ನಾವೆಲ್ಲ. ರಾಷ್ಟ್ರಗೀತೆಯನ್ನು ಬರೆದಿರ್ತಕ್ಕಂಥವ್ರು ಯಾರು ಹುಡುಗರು? ಯಾರು ಬರೆದಾರು? RavindranathTagore ಅವರು. ಕೇವಲ ನಮ್ಮ ಭಾರತ ದೇಶದ ರಾಷ್ಟ್ರಗೀತೆಯನ್ನು ಬರೆಯುವುದಿಲ್ಲ, ಪಕ್ಕದ ಬಾಂಗ್ಲಾದೇಶದ ರಾಷ್ಟ್ರಗೀತೆಯನ್ನು ಸಹಿತ ನಮ್ಮ RavindranathTagore ಅವರು ಬರೀತಾರೆ. ಏಕೈಕ ಒಬ್ಬ ಕವಿ ಎರಡು ದೇಶದ ರಾಷ್ಟ್ರಗೀತೆಯನ್ನು ಬರೆದಿರ್ತಕ್ಕಂಥವ್ರು ನಮ್ಮ ಭಾರತ ದೇಶದ ಕವಿ RavindranathTagore ಅವರು. ಆ RavindranathTagore ಅವರನ್ನು ಜರ್ಮನ್ ದೇಶದ ಒಂದು ಸ್ಕೂಲ್ ಕಾರ್ಯಕ್ರಮ ಕರೆದಿರ್ತಾರೆ. ಸ್ಕೂಲ್ ಕಾರ್ಯಕ್ರಮ ಕರೆದಿರುವಂತಹ ಪ್ರಸಂಗದಲ್ಲಿ ಆ ಸ್ಕೂಲಿನ ಎಲ್ಲಾ ಶಿಕ್ಷಕರು ವಿದ್ಯಾರ್ಥಿಗಳು ಕೂಡ್ಕೊಂಡು ವಿಚಾರ ಮಾಡ್ತಾರೆ, ಭಾರತ ದೇಶದ ಒಬ್ಬ ಪ್ರಸಿದ್ಧ ಕವಿಗಳು ಬರಾಕತ್ತಾರ ಅಂದ ಮೇಲೆ ಆ ಕವಿಗಳನ್ನು ಹಿಂಗ ಸ್ವಾಗತ ಮಾಡ್ಬೇಕಲ್ಲ, ವಿಶೇಷವಾಗಿ ಡಿಫ್ರೆಂಟ್ ಆಗಿ ಸ್ವಾಗತ ಮಾಡಬೇಕು. ಭಾರತ ದೇಶದಿಂದ ಬರಾಕತ್ತಾರ ಅಂತಂದ್ರೆ ಅವ್ರು ಸಾಮಾನ್ಯ ವ್ಯಕ್ತಿಗಳಲ್ಲ, ಅವರನ್ನು ಡಿಫ್ರೆಂಟ್ ಆಗಿ ಸ್ವಾಗತ ಮಾಡಬೇಕು ಅಂತ ಎಲ್ಲಾ ಶಿಕ್ಷಕರು ಕೂಡ್ಕೊಂಡು ಒಂದು ಪುಟ್ಟ ಹುಡುಗನನ್ನು ಕರೀತಾರೆ. ಒಂದು ನಾಲ್ಕು ವರ್ಷದ ಆ ಪುಟ್ಟ ಹುಡುಗನ ಕರೆದು ಹೇಳ್ತಾರೆ, ಸರು ನೋಡಪ್ಪ, ಭಾರತ ದೇಶದಿಂದ ಒಬ್ಬ ಪ್ರಜೆಗಳ ಬರಾಕತ್ತಾರ, ಕವಿಗಳ ಬರಾಕತ್ತಾರ, ಅವರನ್ನ ನೀನು ಸ್ವಾಗತ ಮಾಡಬೇಕು. ಹೆಂಗ್ ಸ್ವಾಗತ ಮಾಡ್ಬೇಕ್ರಿ ಸರ್ ಅಂತ ಕೇಳಿದ. ಹೆಂಗೆಲ್ಲ ಒಂದು ಗುಲಾಬಿ ಹೂವ ತಗೊಂಡು ಆ RavindranathTagore ಅವರಿಗೆ ಗುಲಾಬಿ ಹೂವ ಕೊಡ್ಬೇಕು, ಕೊಟ್ಟು ಹೇಳ್ಬೇಕು. ಏನ್ ಹೇಳ್ಬೇಕು? Welcome to our nation, I love India ಅಂತ ಹೇಳ್ಬೇಕು. Welcome to our nation, I love India ಅಂತ ಹೇಳ್ಬೇಕು. ಅವಾಗ ಆಯ್ತು ಸರ್ ಅಂತ ತಿಳ್ಕೊಂಡು ಆ ಪುಟ್ಟ ಹುಡುಗ ಮನ್ಯಾಗ ಹಂಗ ಹಿಂಗ ಹತ್ತು ಸಲ ಪ್ರಾಕ್ಟೀಸ್ ಮಾಡ್ಕೊಂಡು ವೇದಿಕೆ ಮೇಲೆ ಬಂದ. ವೇದಿಕೆ ಮೇಲೆ ಬಂದ ತಕ್ಷಣ ಇನ್ನೇನ್ RavindranathTagore ಅವರು ವೇದಿಕೆ ಮೇಲೆ ಹತ್ತಿ ಬರಬೇಕು. ಬಂದ ತಕ್ಷಣ ಈ ಪುಟ್ಟ ಹುಡುಗ ಹೋಗಿ ಆ ಗುಲಾಬಿ ಹೂವ ಕೊಟ್ಟು welcome to our nation, I love India ಅಂತ ಹೇಳ್ತು. ಬೇರೆ ಯಾರಾದ್ರೂ ರಾಜಕಾರಣಿಗಳು ಅವ್ರು ಇವರು ಆಗಿದ್ರು ಅಂತಂದ್ರೆ ಆ ಗುಲಾಬಿ ಹೂವ ತಗೊಂಡು thank you ಅಂತೇಳಿ ಸುಮ್ ಕೂತ್ ಬಿಡ್ತಿದ್ರು ಅವ್ರು. ಆದ್ರೆ RavindranathTagore ಅವ್ರು ಹಂಗ ಮಾಡ್ಲಿಲ್ಲ.
ಆ ಪುಟ್ಟ ಹುಡುಗನನ್ನ ಕರ್ಕೊಂಡು ಬಂದು ತಮ್ಮ ತೊಡೆ ಮೇಲೆ ಕುಂದರ್ಸ್ಕೊಂಡು ಅಲ್ಲೇ ಇರುವಂತ ಮೈಕ್ ತಗೊಂಡು ಕೇಳ್ತಾರೆ, why are you love India ಅಂದ್ರು. Why are you love India ಅಂತ ಹೇಳಿದ್ರು. ಯಾವಾಗ why are you love India ಅಂತ ಕೇಳಿದ್ರಲ್ಲ, ಕೇಳಿದ ತಕ್ಷಣ ಏನ್ ಕಾರ್ಯಕ್ರಮ ಸಂಘಟನೆ ಮಾಡಿದ್ರಲ್ಲ ಅವ್ರು ಹೌಹಾರಿದ್ರು. ಅವ್ರು ಎದಕ್ಕೆ ಹೌಹಾರಿದ್ರಿ? ನಮ್ಮ ಹುಡುಗ ಏನ್ ಹೇಳ್ತದೋ ಏನ್ ಬಿಡ್ತದೋ, ನಮ್ಮ ದೇಶದ ಮರ್ಯಾದೆ ಪ್ರಶ್ನೆ ಏನ್ ಹೇಳ್ತದೋ ಏನ್ ಬಿಡ್ತದೋ ಅಂತ ತಿಳ್ಕೊಂಡು ಎಲ್ಲರೂ ಆಶ್ಚರ್ಯಚಕಿತರಾಗಿ ಆ ಪುಟ್ಟ ಹುಡುಗನ ಕಡೆ ನೋಡಾಕತ್ತಿದ್ರು. ಆ ಪುಟ್ಟ ಹುಡುಗ ಮೈಕ್ ತೆಗೆದುಕೊಂಡು ಹೇಳ್ತದ, you are asking why are you love India, but I am asking to you, I love India because Indians are loves gods and soldiers, I love, so I love India ಅನ್ನುವಂಥ ಮಾತನ್ನ ಆ ಪುಟ್ಟ ಹುಡುಗ ಹೇಳ್ತದೆ. ಒಬ್ಬ ಜರ್ಮನ್ ದೇಶದ ಒಬ್ಬ ಪುಟ್ಟ ಹುಡುಗ ನಮ್ಮ ಭಾರತ ದೇಶದ ಮೇಲೆ ಇರ್ತಕ್ಕಂಥ ಅಭಿಮಾನ, ಭಾರತ ದೇಶದಲ್ಲಿ ಇರ್ತಕ್ಕಂಥವ್ರು ದೇವರ ಮೇಲೆ, ಸೋಲ್ಜರ್ಸ್ ಮೇಲೆ ಅಟ್ಟಿರ್ತಕ್ಕಂಥ ಪ್ರೀತಿ ಅಭಿಮಾನದ ಮಾತುಗಳನ್ನು ಕುರಿತು ಆ ಪುಟ್ಟ ಹುಡುಗ ಹೇಳ್ತಾನಂತಂದ ಮೇಲೆ ಅವಾಗ ರವೀಂದ್ರನಾಥ ಟ್ಯಾಗೋರ್ ಅಟ್ಟಕ ಸುಮ್ಕೊಂಡಿರುವುದಿಲ್ಲ. ಯಾಕಪ್ಪ ನೀನು ಭಾರತ ದೇಶವನ್ನು ಪ್ರೀತಿ ಮಾಡ್ತೀನಿ ಅಂತ ತಿಳ್ಕೊಂಡು ಕೇಳಿದ್ದಕ್ಕೆ ಆ ಹುಡುಗ ಹೇಳಿದ, ಏನಂತ ಹೇಳಿದ, ನಾನು ಯಾವ ಕಾರಣಕ್ಕೆ ಭಾರತ ದೇಶವನ್ನೇ ಪ್ರೀತಿ ಮಾಡ್ತೀನಿ ಅಂತಂದ್ರೆ ಭಾರತೀಯರೆಲ್ಲರೂ ಸಹಿತ ದೇವರನ್ನ, ಮಹಾತ್ಮರನ್ನ, ಸೈನಿಕರನ್ನ ದೇವರ ಸ್ಥಾನದಲ್ಲಿಟ್ಟು ಪೂಜ್ಯ ಭಾವನೆಯಿಂದ ಕಾಣ್ತಾರೆ. ಆ ಕಾರಣಕ್ಕೋಸ್ಕರವಾಗಿ ನಾನು ಭಾರತ ದೇಶವನ್ನೇ ಪ್ರೀತಿ ಮಾಡ್ತೀನಿ ಅಂತ ಒಬ್ಬ ಜರ್ಮನ್ ದೇಶದ ಪುಟ್ಟ ಹುಡುಗ ಹೇಳ್ತಾನಂತಂದ ಮೇಲೆ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಅಂತ ಪವಿತ್ರವಾಗಿರ್ತಕ್ಕಂಥ ಭಾರತ ದೇಶದೊಳಗೆ ಜನ್ಮ ತಾಳಿದ್ದು ಎಷ್ಟೋ ಜನ್ಮದ ಸುಕೃತದ ಪುಣ್ಯದ ಫಲ. ಅಂತ ಪುಣ್ಯದ ಫಲದೊಳಗೆ ಒಬ್ಬ ತಾಯಿ ಒಬ್ಬ ಮಗನನ್ನ ದೇಶವನ್ನ ಕಾಯ್ಲಿಕ್ಕೆ ಕೊಟ್ಟು ಕಳಿಸಿದ್ಲು. ಯಾವಾಗ ದೇಶವನ್ನ ಕಾಯ್ಲಿಕ್ಕೆ ಕಳಿಸಿರ್ತಕ್ಕಂಥ ಪ್ರಸಂಗದೊಳಗೆ ಅವಾಗ ಆರು ತಿಂಗಳದೊಳಗಾಗಿ ಆರು ತಿಂಗಳದೊಳಗಾಗಿ ಎದೆಗೆ ಗುಂಡು ಬಿದ್ದು ಆ ಮಗನ ಹೆಣ ಬಂತು ಊರಿಗೆ. ಯಾವಾಗ ಆ ಮಗನ ಪಾರ್ಥಿವ ಶರೀರ ಬಂದ ತಕ್ಷಣದೊಳಗೆ ಆ ತಾಯಿ ಅಳಲಿಲ್ಲ. ಅಳದೇ ಇರುವಂತ ಪ್ರಸಂಗದೊಳಗೆ ಹಾಗೆ ಎಲ್ಲರೂ ಕೂಡ್ಕೊಂಡು ಒಂದು ಊರಿನ ಶಾಲೆಯೊಳಗಿರ್ತಕ್ಕಂಥ ಆ ಮಗನನ್ನ ಪಾರ್ಥಿವ ಶರೀರವನ್ನ ರಾಷ್ಟ್ರ ಧ್ವಜವನ್ನ ಸಲ್ಲಿಸುವುದರ ಮುಖಾಂತರವಾಗಿ ಅಂತ್ಯ ಸಂಸ್ಕಾರವನ್ನು ಮಾಡ್ತಾರೆ. ನಂತರದೊಳಗೆ ಮತ್ತ ಆ ತಾಯಿ ತನ್ನ ಎದೆಯನ್ನು ಗಟ್ಟಿ ಮಾಡಿಕೊಂಡು ಇದ್ದ ಎರಡನೇ ಮಗನನ್ನು ಸಹಿತ ದೇಶವನ್ನ ಕಾಯಲಿಕ್ಕೆ ಕಳಿಸಲಿಕ್ಕೆ ಮುಂದಾಗ್ತಾಳೆ. ಯಾವಾಗ ಎರಡನೇ ಮಗನನ್ನು ಸಹಿತ ದೇಶವನ್ನ ಕಾಯಲಿಕ್ಕೆ ಕಳಿಸಿಕೊಟ್ಲಲ್ಲ, ಕಳಿಸಿಕೊಟ್ಟಿರುವಂತಹ ಪ್ರಸಂಗದೊಳಗೆ ಆ ಮಗನು ಸಹಿತ ವರ್ಷ ತುಂಬುದ್ರೊಳಗಾಗಿ ಅವನು ಸಹಿತ ಎದೆಗೆ ಗುಂಡು ಬಿದ್ದು ಅದು ಮಗನ ಪಾರ್ಥಿವ ಶರೀರ ಸಹಿತ ಮತ್ತೆ ಊರಿಗೆ ಬಂದು ಬಿಡುತ್ತದೆ. ಯಾವಾಗ ಆ ಮಗನ ಪಾರ್ಥಿವ ಶರೀರವು ಸಹಿತ ಮತ್ತೆ ಊರೊಳಗೆ ಬಂದಾಗ ಆ ಅಣ್ಣನ ಪಕ್ಕದೊಳಗೆ ತಮ್ಮನ ಪಾರ್ಥಿವ ಶರೀರವನ್ನು ಸಹಿತ ಅಲ್ಲೇ ಅಂತ್ಯ ಸಂಸ್ಕಾರವನ್ನು ಮುಗಿಸ್ತಾರೆ. ಇನ್ನು ಕೊನೆಯದಾಗಿ ಉಳಿದಿದ್ದು ಒಬ್ಬನೇ ಒಬ್ಬ ಮಗ. ಈ ಮಗನನ್ನು ಸಹಿತ ದೇಶವನ್ನ ಕಾಯಲಿಕ್ಕೆ ಮಗನನ್ನು ಕಳಿಸಿದ್ರಾಯ್ತು ಅಂತ ತಿಳ್ಕೊಂಡು ಇದ್ದ ಮಗನನ್ನು ಕೂಡ ಮತ್ತೆ ಕಳಿಸಿಕೊಡ್ತಾಳೆ. ಮುಂದೆ ವರ್ಷ ತುಂಬುದ್ರೊಳಗಾಗಿ ಆ ಮಗನ ಪಾರ್ಥಿವ ಶರೀರವು ಸಹಿತ ಊರಿಗೆ ಬಂದು ಬಿಡುತ್ತದೆ. ಎರಡು ಮಕ್ಕಳು ತೀರ್ಕೊಂಡಾಗ ಆ ತಾಯಿ ಅಳಲಿಲ್ಲ, ಇನ್ನೊಬ್ಬ ಮಗ ಅದಾನ ಅಂತ ತಿಳ್ಕೊಂಡು ಸಂತೋಷದಿಂದ ಆ ಮಗನನ್ನು ಕೊಟ್ಟು ಕಳಿಸಿದ್ಲು. ಯಾವಾಗ ಮೂರನೇ ಮಗ ಸತ್ತಲ್ಲ, ಮೂರನೇ ಮಗನ ಪಾರ್ಥಿವ ಶರೀರ ಊರಿಗೆ ಬಂದ ತಕ್ಷಣ ಎದೆದಿ ಬಡ್ಕೊಂಡು ಅಳಲಿಕ್ಕೆ ಆರಂಭ ಮಾಡ್ತಾಳೆ. ಪತ್ರಕರ್ತರು ಬಂದು ಕೇಳ್ತಾರೆ, ಇಲ್ವಾ ಎರಡು ಮಕ್ಕಳ ಸತ್ತಾಗ ನೀನು ಅಳಲಿಲ್ಲ, ಮೂರನೇ ಮಗ ಸತ್ತಾಗ ಯಾಕೆ ಅಳಾಕತ್ತಿ ಅಂತ ತಿಳ್ಕೊಂಡು ಕೇಳಿದ್ದಕ್ಕ ಆ ತಾಯಿ ಎದೆ ತುಂಬಿ ಒಂದು ಮಾತನ್ನು ಹೇಳ್ತಾಳೆ, ಇಲ್ಲ ಇನ್ನೊಬ್ಬ ಮಗ ಇದ್ದ ಅಂತಂದ್ರೆ ಆ ದೇಶಕ್ಕೋಸ್ಕರವಾಗಿ ದೇಶ ಸೇವಾ ಕಲಿಸ್ತಿದ್ದೆ, ಇದ್ದ ಮಗನ ತೀರು ಹೋದ, ಇನ್ನೊಬ್ಬ ಮಗ ಇಲ್ಲಲ್ಲ ಅನ್ನುವ ಕಾರಣಕ್ಕೋಸ್ಕರವಾಗಿ ಗರ್ಭದ ಮೇಲೆ ಶಾಪ ಹಾಕಿ ಅಳಾಕತ್ತೀನಿ ಅನ್ನುವಂಥ ಮಾತನ್ನು ಒಬ್ಬ ತಾಯಿ ಹೇಳ್ತಾಳೆ. ಆಗಲೇ ನಮ್ಮ ಹಿರಿಯರು ಹೇಳಕತ್ತಿದ್ರಲ್ಲ ಪ್ರಾಸ್ತಾವಿಕ ನುಡಿಗಳು ಹೇಳುವಂತ ಪ್ರಸಂಗದೊಳಗೆ, ಮಣಿ ಮಣಿ ಒಳಗೆ ಒಬ್ಬ ಯೋಧ ತಯಾರಾಗಬೇಕು, ಮಣಿ ಮಣಿ ಒಳಗೆ ಒಬ್ಬ ಪ್ರತಿಯೊಬ್ಬ ಯೋಧ ತಯಾರಾಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳು ಅಗ್ನಿವೀರ ಅಂತ ತಿಳ್ಕೊಂಡು ಪ್ರತಿಯೊಬ್ಬ ಯೋಧ ಮಣಿ ಒಳಗಿರ್ತಕ್ಕಂಥ ಒಬ್ಬ ವಯಸ್ಸಿಗೆ ಬಂದಿರತಕ್ಕಂಥ ತರುಣ ಕೇವಲ ನಾಲ್ಕೇ ನಾಲ್ಕು ವರ್ಷ ಗಡಿ ಒಳಗೆ ಸೇವೆಯನ್ನು ಸಲ್ಲಿಸಿ ಬಂದ ಅಂತಂದ್ರೆ ತನ್ನ ಜೀವನವನ್ನು ಹೆಂಗೆ ಸೃಷ್ಟಿ ಮಾಡ್ಕೋಬೇಕು, ಹೆಂಗೆ ವ್ಯವಸ್ಥವಾಗಿ ಕಾಪಾಡ್ಕೋಬೇಕು ಅನ್ನುವಂಥದ್ದು ಗುರುತಿಸ್ಕೋಬೇಕಾಗಿತ್ತು ಅಂದ್ರೆ ದೇಶವನ್ನು ಕಾಯಲಿಕ್ಕೆ ಹೋಗಲೇಬೇಕು. ನಾನು ಬಂದು ಕೇಳ್ತಾ ಇದ್ದೆ, ಮತ್ತೀಗ ಇಪ್ಪತ್ತೆರಡು ವರ್ಷ ಸೇವೆ ಸಲ್ಲಿಸಿ ಬಂದ್ರಿ, ಮತ್ತೆ ಮುಂದೆ ಏನ್ ಮಾಡ್ತೀನಿ ಅಂತ ಕೇಳಿದ್ದೆ ಪ್ರವೀಣಿಗೆ. ಮತ್ತೆ ಮುಂದಿನ ಪ್ರಶ್ನೆ ಬೇಕಲ್ಲ, ಅವಾಗ ಮುಂದಿನ ಪ್ರಶ್ನೆ ಅದರ ಮುಂದೆ ದೇವರು ಏನ್ ಹೇಳ್ತಾರೆ ಹೆಂಗ್ ಮಾಡಿದ್ರಿ ಅಂತ. ಅವಾಗ ನಾನು ಹಾಗೆ ಮತ್ತೆ ನಿಮಗೆ ಇವ್ಗೆ ಹೆಂಗ್ ಪ್ರಶ್ನೆ ಮಾಡಿದಲ್ಲ, ಅವಾಗ ನಮ್ಮ ಆರ್ಮಿ ಆ ಕಡೆ ಕೂತಲ್ಲ ಪುಂಡ್ಲಿಕ್, ಅವನಿಗೆ ಕೇಳಿದೆ, ಅವನು ಒಬ್ಬನೇ ಮಗ ರೀ ಪುಂಡ್ಲಿಕ್, ಅವನು ಕೂಡ ಅವ್ರ ತಂದೆ ತಾಯಿಗಳಿಗೆ ಒಬ್ಬನೇ ಮಗ, ಒಬ್ಬನೇ ಮಗ, ಇಬ್ರು ಒಬ್ಬಳೇ ಮಗಳು, ಇಬ್ಬರೇ ಕುಟುಂಬರಾಗಿರ್ತಕ್ಕಂಥ ಅವ್ರು ಕೇಳಿದಾಗ ಅವಾಗ ಅವಂದ ಅಜರ ಈಗ ಹದಿನೆಂಟು ವರ್ಷ ಸೇವೆ ಮಾಡಿದ ಸಾಕು, ಇನ್ನು ಮನಿ ಒಳಗ ದೇವರಂತ ತಂದೆ ತಾಯಿಗಳ ಸೇವೆಗಿಂತ ಮತ್ತೊಂದು ಯಾವುದೋ ಸೇವೆ ದೊಡ್ಡದಲ್ಲ, ಅದಕ್ಕೋಸ್ಕರವಾಗಿ ಅಪ್ಪ ಅಮ್ಮನ ಪಾದ ಸೇವೆ ಮಾಡ್ಕೋತ ಊರೊಳಗ ಹೊಲದ ಸೇವೆಯನ್ನು ಮಾಡ್ತೀನಿ, ರೈತನಾಗಿ ಹೊಲದೊಳಗ ದುಡಿತೀನಿ ಅನ್ನುವಂಥ ಮಾತನ್ನ ನಮ್ಮ ಪುಂಡ್ಲಿಕ್ ಆರ್ಮವ್ರು ಹೇಳಿರ್ತಕ್ಕಂಥದ್ದು. ಹಾಗೆ ನಿಮ್ಮ ಪ್ರವೀಣ್ ಪ್ರವೀಣ್ ಅವರು ಸಹಿತ ಅದೇ ಮಾತನ್ನು ಹೇಳಿದ್ರು, ತಂದೆ ತಾಯಿ ಪಾದ ಸೇವೆಯನ್ನು ಮಾಡ್ತಾ ತಂದೆ ತಾಯಿ ಇಷ್ಟು ದಿವಸ ನನ್ನ ದೇಶಕ್ಕೋಸ್ಕರವಾಗಿ ತ್ಯಾಗ ಮಾಡಿದ್ದೇ ದೊಡ್ಡದು, ಆ ಕಾರಣಕ್ಕೋಸ್ಕರವಾಗಿ ಅಂತ ತಂದೆ ತಾಯಿಗಳು ಒಂಬತ್ತು ತಿಂಗಳು ಹೊತ್ತು ಎತ್ತು ಸಾಕಿ ಸಲುವಿ ದೇಶದ ಗಡಿಯನ್ನು ಕಾಯಲಿಕ್ಕೆ ಕಳಿಸಿರ್ತಕ್ಕಂಥ ತಾಯಿ ಸೇವೆ ಮಾಡ್ತಾನೆ ಅನ್ನುವಂಥ ಮಾತನ್ನ ನಮ್ಮ ಪ್ರವೀಣ್ ಮಳಲಿ ಅವರು ಹೇಳಿರ್ತಕ್ಕಂಥ ಮಾತುಗಳು.
ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A one family restaurant and lodge. ನೋಡಿದರೆ ಸಾಕು ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. ಎ ಒನ್ ಲಾಡ್ಜಿಂಗ್ ನಲ್ಲಿ T V, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A one family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.